ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಾಗ ನಾನು ನಿಮ್ಗೆ ಸೂಪರ್ ಆಗಿರೋ ರೆಸಿಪಿ ತೋರಿಸ್ತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿತ್ತಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ಇವಾಗ ನೋಡ್ರಿ ನಾನು ನಿಮ್ಗೆ ಒಂದು ಸೂಪರಾಗಿರೋ ರೆಸಿಪಿ ತೋರಿಸ್ತೀನಿ ರೀ. ಇವತ್ತು ನಾವು ಊಟಕತೆ ಮಾಡ್ಕೋಬೇಕನ್ನತ್ತೀನಿ ರೀ. ಭಾಳ ದಿನ ಆಯ್ತು ಮಾಮ ಈ ರೀತಿ ಮಾಡ ಅಂತ ಹೇಳತ್ತಿದ್ರಿ. ಅದಕ್ಕೆ ನಾನು ಇವತ್ತು ಮಾಡ್ಲತ್ತೀನಿ ರೀ. ಅವ್ರಿಗೂ ಆಯಿತು, ಆಮೇಲೆ ನಿಮ್ಗೆ ಶೇರ್ ಮಾಡ್ಕೊಂಡಂಗೆ ಆಯ್ತು ಅಂತೇಳಿ. ಬರ್ರಿ ಆ ರೆಸಿಪಿ ಏನಂತ ಹೇಳ್ತೀನಿ ನಿಮ್ಗೆ. ಹೇಳೋಕ್ಕಿಂತ ಮೊದಲು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೆ ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ, ನಿಮ್ಗೆ ವಿಡಿಯೋ ಇಷ್ಟ ಆಗ್ತದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಯ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಏನಪ್ಪ ರೆಸಿಪಿ ಅಂತಂದ್ರೆ Byali ಸಾರಿಂದ ಬ್ಯಾಳಿದು ನಾನು ಇದು ಮಾಡ್ಬೇಕನ್ನತ್ತೀನಿ ರೀ. ಬ್ಯಾಳಿದು ದಡಕ ಅಂತಾರಲ್ರಿ, ಆ ದಡ್ಕ ರೀ. ನಿಮ್ಗೆ ಗೊತ್ತಿದ್ದಿರಬೇಕು, ಗೊತ್ತಿದ್ದಿತ್ತಿಲ್ಲ ಅಂದ್ರೆ ವಿಡಿಯೋ ನೋಡ್ರಿ ಗೊತ್ತಾಗ್ತದ. ಬರ್ರಿ ಸ್ಪೆಷಲ್ಲಾಗಿ ಬ್ಯಾಳಿದು ತೊಗರಿ ಬ್ಯಾಳಿ ದಡ್ಕ ಹೆಂಗೆ ಮಾಡೋದಂತೇಳಿ ತೋರಿಸ್ತೀನಿ ರೀ ನಿಮ್ಗೆ. ನಾನು ಫಸ್ಟ್ ಟೈಮ್ ಮಾಡತ್ತೀನಿ ರೀ. ಮೊದಲು ಮಾಡಿದ್ರಿ, ಅದು ಇಷ್ಟ ಆಗಿತ್ತಂತ ಮಾಮಾಗ, ಅದಕ್ಕೆ ಮತ್ತೆ ಮಾಡಾನತ್ತೀನಿ. ಮತ್ತು ಇವಾಗ ಮಾಡತ್ತೀನಿ ರೀ. ಬರ್ರಿ ಹೆಂಗೆ ಮಾಡೋದಂತೇಳಿ ನೋಡೋಣತ್ತ. ನೋಡ್ರಿ ಇವಾಗ ನಾನು ಫಸ್ಟ್ ಕುಕ್ಕರ್ ತೊಗೊಂಡೀನಿ ರೀ. ಒಂದು ಕುಕ್ಕರ್ ತೊಗೊಂಡಿನಿ. ಐದು ಲೀಟ್ರದ ರೀ ನಮ್ಮದು. ನಿಮ್ಮ ಸಣ್ಣದಿದ್ರೆ ಭೀ ನಡೀತದೆ ರೀ. ಐದು ಲೀಟ್ರದಲ್ರಿ, ಅದಕ್ಕೆ ಐದು ಲೀಟ್ರ್ ತೊಗೊಂಡಿನಿ. ನೋಡಿರಿ ನಾನೊಂದಿಷ್ಟು ತೊಗರಿ ಬೇಳೆ ತೊಗೊಂಡೀನಿ ರೀ. ನೋಡಿರಿ ಕಾಣತ್ತಿರ್ಬೇಕು ಎಷ್ಟು ತೊಗೊಂಡಿನಿ ಅಂತೇಳಿ ಒಂದು ಬಟ್ಲಾದಾಗ. ಇಷ್ಟು ತೊಗೊಂಡೀನಿ ರೀ ನಾನು. ಇಷ್ಟು ಹಾಕೋತೀನಿ ನೋಡಿರಿ. ನಿಮ್ಮಲ್ಲಿ ಇದ್ದಿತ್ತಲ್ಲ ದುಕಾನ್ದಾಗ ಅಂಗಡಿಯನ್ನು, ದುಕಾನಲ್ರಿ ಅಂಗಡಿಯನು ಅಂಗಡಿಯನ್ ಬ್ಯಾಳಿ ಇದ್ದು ಅಂದ್ರೆ ನೀವು ಅದಕ್ಕೆ ತೊಳ್ಕೊಂಡು ಹಾಕೋಬೋದು. ಯಾಕಂದ್ರೆ ಅಂಗಡಿಯನ್ ಒಂದು ಸ್ವಲ್ಪ ಪೌಡ್ರ್ ಹಚ್ಚಿರ್ತಾವ್ರಿ ಅವು. ಕ್ಯಾ ಇದು ನುಷಿಯ ತಾಬಾರ್ದಂತ ಕೆಮಿಕಲ್ ಹಚ್ಚಿರ್ತಾರೆ. ಇವು ಮನೆ ಬ್ಯಾಳಿ ಅದಾವ್ರಿ ನಮ್ಮ ಹಸನ್ ಮಾಡಿವು. ಅದಕ್ಕೆ ನಾ ತೊಳ್ಕೊಂಡಿಲ್ಲ, ಹಾಗೆ ಹಾಕೊಳಕತ್ತೀನಿ ನೋಡ್ರಿ. ಒಂದು ಇವು ಒಂದು ಪೂರ ಒಂದು ಬಟ್ಲೆ ಎಲ್ಲಿ ಹಾಕೊಂಡಿನಿ ರೀ ನಾನು. ಇವಾಗ ಇದಕ್ಕೆ ನಾನು ನೋಡ್ರಿ ಇಲ್ಲಿ ಎರಡು ಟಮಾಟಿ ಕಟ್ ಮಾಡಿ ಇಟ್ಕೊಂಡೀನಿ ರೀ, ಅದು ಹಾಕೊಳಕತ್ತೀನಿ ನೋಡ್ರಿ. ಆಮೇಲೆ ಇಲ್ಲಿ ನೋಡ್ರಿ ಎರಡು ಉಳ್ಳಾಗಡ್ಡಿ, ಎರಡು ಉಳ್ಳಾಗಡ್ಡಿನೂ ಹಾಕೊಳಕತ್ತೀನಿ. ಎರಡು ಗಡ್ಡಿ ಉಳ್ಳಾಗಡ್ಡಿ, ಎರಡು ಎರಡು ಟಮಾಟಿ ರೀ. ಆಮೇಲೆ ಇಲ್ಲಿ ನೋಡ್ರಿ ಬೆಳ್ಳುಳ್ಳಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ಅದಾವು, ಅವಿಷ್ಟು ಹಾಕೊಳತ್ತೀನಿ ನೋಡ್ರಿ. ಆಮೇಲೆ ರೀ ಇದಕ್ಕೆ ಇವಾಗ ಖಾರ ರೀ, ನಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳಕತ್ತೀನಿ ನೋಡ್ರಿ ಇದ್ರಾಗ. ಒಂದು ಸ್ವಲ್ಪ ಅರ್ಶಿಣ ರೀ, ಎಲ್ಲ ಇದ್ರಾಗೆ ಹಾಕ್ಲತ್ತೀನಿ ರೀ ನಾನು. ನೀವು ಮಾಡಿ ನೋಡ್ರಿ, ಕಮೆಂಟ್ದಾಗ ತಿಳಿಸ್ರಿ ಹೆಂಗಾಗಿರುತ್ತೆ. ಭಾರಿ ಅಂದ್ರೆ ಭಾರಿ ಆಗ್ತದೆ ರೀ ಇದು. ಆಮೇಲೆ ನಾ ಇದಕ್ಕೆ ಇಲ್ಲಿ ನೋಡ್ರಿ ಪನ್ನೀರ್ ಸಾ ಪನ್ನೀರ್ ಮಸಾಲ ಅದ ರೀ ಇದು. ಮೊನ್ನೆ ತಂದಿದ್ದೇವೆ ರೀ, ಅದಕ್ಕೆ ಉಳ್ದದ ಅದು ಹಾಕ್ಲತ್ತೀನಿ. ಸಾಂಬಾರ್ಗೆ ಹಾಕಿದ್ರೆ ನಡೀತದೆ ರೀ. ನೀವು ಬೇಕಾದ್ರೆ ಸಾಂಬಾರು ಮಸಾಲೆ ಹಾಕೋಬೋದು. ನಾನು ಪನ್ನೀರ್ ಮಸಾಲೆ ಹಾಕ್ಲತ್ತೀನಿ ರೀ. ಎಷ್ಟೋ ಉಳ್ದದಲ್ರಿ, ಅದಕ್ಕೆ ಸಾಂಬಾರ್ಗೆ ಹಾಕಿದ್ರೆ ನಡೀತದೆ ಇದು. ಅದಕ್ಕೆಲ್ಲ ಇದಕ್ಕೆ ಹಾಕ್ಲಾಗತ್ತೀನಿ. ನಿಮ್ಮ ಮನೆಗೂ ಎಷ್ಟೋ ಐತಂದ್ರೆ ಇದು ಹಾಕೋರಿ, ಏನೂ ಆಗಂಗಿಲ್ಲ, ಟೇಸ್ಟ್ನು ಬರ್ತದ. ಸಾಂಬಾರ್ಗೆ ಹಾಕಿದ್ರೆ ಏನೂ ಆಗಂಗಿಲ್ಲ ರೀ. ಇವಾಗ ಇದಕ್ಕೆ ನಾನು ಉಪ್ಪಿಟ್ಟು ಹಾಕೋತೀನಿ ರೀ, ರುಚಿಗೆ ತಕ್ಕಷ್ಟು ಉಪ್ಪು ರೀ.
ಹ್ಞೂ ಆಮೇಲೆ ಇದಕ್ಕೆ ಇವಾಗ ನೋಡಿರಿ ನೀರು ಹಾಕ್ಲತ್ತೀನಿ ನೋಡಿರಿ. ನೀರು ಹಾಕೊಂಡ Byali ಎಷ್ಟು ಕುದೀತಾ ನೋಡ್ಕೆರೆ ಆ ನೀರು ಹಾಕೊಂಡೀನಿ ರೀ. ಇವಾಗ ಚೆಂದಾಗಿ ಎಲ್ಲ ಮಿಕ್ಸ್ ಆತಾವ್ರಿ. ಇದಕ್ಕೆ ಇವಾಗ ನಾನು ಕುಕ್ಕರ್ ಡಕ್ಕಣ ಹಾಕ್ತೀನಿ ರೀ. ಇವಾಗ ಗ್ಯಾಸ್ ಮೇಲೆ ಇಡಮ್ರಿ ಇದಕ್ಕೆ ರೀ. ಗ್ಯಾಸ್ ಹಚ್ಚತ್ತೀನಿ. ಇವಾಗ ಕುಕ್ಕರ್ ಇಡ್ತೀನಿ ರೀ ಅದ್ರ ಮೇಲೆ. ಕುಕ್ಕರ್ನ ಯಾವಾಗಲೂ ಹೆಂಗೆ ಬ್ಯಾಳಿ ಕುದಿಸ್ತೇವಲ್ರಿ ಅದೇ ರೀತಿ ಬ್ಯಾಳಿ ಕುದಿಸೋದ್ರಿ. ಇದ್ರಾಗೇನು ಡಿಫ್ರೆಂಟ್ ಇಲ್ರಿ, ಇದು ಬ್ಯಾರೆನೇ ಕುದಿಸ್ಬೇಕಂತೇಳಿ. ನಾವು ಯಾವಾಗಲೂ ಮೀ ಮೂರು ಸೀಟಿ ಆಗನ ಅದು ಬ್ಯಾಳಿ ತೆಗಿತೇವಲ್ರಿ, ಇದನ್ನು ಹಾಗೆ ನೋಡ್ರಿ ಮೂರು ಸೀಟಿ ಆಗನ ಬ್ಯಾಳಿ ತೆಗ್ಯದ್ರಿ ನೋಡ್ರಿ. ಇವಾಗ ಇವಾಗಂತ್ರ ಕುದಿಯಾಕತ್ತದ್ರಿ. ಇವಾಗ ಬ್ಯಾಳಿ ಇಟ್ಟೀನಿ. ಅಷ್ಟತನ ನಾನು ಅಕ್ಕಿ ಹಸನು ಮಾಡಿ ಅಕ್ಕಿ ನೆನೆ ಇಟ್ಕೋತೀನಿ ರೀ. ಇವಾಗ ಅನ್ನ ಮಾಡ್ಬೇಕಲ್ರಿ ಅದಕ್ಕೆ. ಇವಾಗ ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಇಲ್ಲಿ ಅಕ್ಕಿ ನೆನೆ ಇಟ್ಟಿ ನೋಡ್ರಿ ನಾನು. ಆಮೇಲೆ ಇಲ್ಲಿ Byali ಇಟ್ಟಿನಿ ರೀ. ಇವಾಗ ಮೂರು ಸೀಟಿ ಆಗ್ಯಾನ ತೆಗಿತೀನಿ ರೀ ಇದಕ್ಕೆ. ನೋಡ್ರಿ ಸೀಟಿ ಹೊಡ್ಲಿತ್ತವ್ರಿ. ಇವಾಗ ಇದು ಕುದಿಯನ್ನ ಮೂರು ಸೀಟಿ ಅಂತ ತೆಗೆದು ಇದಕ್ಕೆ ಒಗ್ಗರಣೆ ಕೊಡ್ತೀನಿ ರೀ. ಅಷ್ಟತನ ನಾನು ಬೆಳ್ಳುಳ್ಳಿ ಸುಲ್ಕೋತೀನಿ ಬರ್ರಿ.
ನೋಡಿರಿ ಇವಾಗ ಫಸ್ಟ್ ನಾನು ಬ್ಯಾಳಿದು ಕುಕ್ಕರ್ದು ಡಕ್ಕನ್ ತೆಗಿತೀನಿ ರೀ. Byali ಹೆಂಗಾಗ್ಯಾವ ಹೆಂಗೆ ಕುದ್ದಾವ ನೋಡಂಬರ್ರಿ. ನೋಡ್ರಿ ಇಲ್ಲಿ ಎಷ್ಟು ಭಾರಿ ಬ್ಯಾಳಿ ಕುದ್ದಾವ ಅಂತೇಳಿ. ಇದಕ್ಕೆ ಇವಾಗ ಇನ್ನೂ ನಾವು ಚಮಚ ತೊಗೊಂಡು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಮುಗಿಸ್ಕೋತಾರ ಅಂತಾರಲ್ರಿ, ಮುಗಿಸೋದು. ಅದಕ್ಕೆ ನಾನು ಮಿಕ್ಸ್ ಮಾಡೋದಕ್ಕೆ ಮುಗಿಸೋದು ಅಂತೀನಿ ರೀ. ಮುಗಿಸ್ಕೊಳಕತ್ತೀನಿ ನೋಡ್ರಿ ಇವಾಗ ಚೆಂದಾಗಿ ಬ್ಯಾಳಿನ. ಹುಟ್ಟೆ ಅಥವಾ ನಿಮ್ಮ ಸಹ ನಿಂಬಲ್ಲಿ ಹುಟ್ಟಿತ್ತಂದ್ರೆ ಹುಟ್ಟಿಲೇ ಮುಗಿಸ್ಕೊರಿ, ಭಾಳ ಚಂದ ಭಾಳ ಜಲ್ದಿ ಮುಗಿಸ್ಕೊಳಕ್ಕೆ ಬರ್ತದೆ ರೀ. ನನ್ನ ಬತ್ತಕ್ಕಿಲ್ರಿ, ಅದಕ್ಕೆ ನಾನು ಚಮಚದಿಂತೆ ಮುಗಿಸ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ ಎಷ್ಟು ಭಾರಿ Byali ಕುದ್ದ ಅಂತೇಳಿ ಎಲ್ಲ ನುಣ್ಣಗೆ ನುಣ್ಣಗಾಗ್ಯಾವ ನೋಡ್ರಿ. ಟಮಾಟಿ, ಉಳ್ಳಾಗಡ್ಡಿ, ಆಮೇಲೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಳಗೆ ಅಪ್ಟ ಇದ್ದು ಅಂದ್ರೆ ಅವಕ್ಕೆ ಹಾಗೆ ಚಮಚಲ ಒಂದು ಸ್ವಲ್ಪ ಒತ್ತಿ ಪ್ರೆಶ್ ಮಾಡಿದ್ರೆ ಇದು ಮಾಡೋದು ಮೆತ್ತಗಾತಾವ್ರಿ. ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳಕ್ಕೂ ಬರ್ತದೆ ನೋಡ್ರಿ. ಅಜ್ಜಿ ಬಾತ್ ಒಂದು ಸ್ವಲ್ಪನೂ ಟಮಾಟಿ ಅಲ್ಲಿ ಇದು ಕಾಣಲ್ಗ್ಯಾವ, ಅಷ್ಟು ಚಂದ Byali ಕುದ್ದಾವ ನೋಡ್ರಿ, ಎಷ್ಟು ಭಾರಿ ಆಗ್ಯಾವ ಅಂತೇಳಿ. ಈ ರೀತಿ ಕುದ್ರ ದಡ್ಕ ಮಾಡ್ಲಿಕ್ಕೆ ಈಸಿ ಆಗ್ತದೆ ರೀ, ಜಲ್ದಿನೂ ಕುದೀತದ. ಇದಕ್ಕೆ ಚಂದ ಮುಗಿಸ್ಕೊಂಡು ಮಾಡ್ಕ್ಯರ ನಾನು ಇನ್ನು ಪಾಣಕ್ಕೆ ಇಡ್ಬೇಕು ರೀ. ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಜಜ್ಜಿ ಮಾಡಿ ಇಟ್ಕೊಂಡೀನಿ ರೀ. ಇದಾಗ ನಾನು ಹಾಗೆ ಒಲೆ ಗ್ಯಾಸಿನ ಮೇಲೆ ಒಗ್ಗರಣೆ ಹಾಕ್ತೀನಿ ರೀ ಇದಕ್ಕೆ. ನೋಡ್ರಿ ಎಷ್ಟು ಭಾರಿ ಕುದ್ದಾವ ಅಂತೇಳಿ ದಡಕ. ಇವಾಗ ನೋಡಿರಿ ಗ್ಯಾಸ್ ಚಾಲು ಮಾಡತ್ತೀನಿ. ಗ್ಯಾಸ್ ಚಾಲು ಮಾಡ್ಕೇರಿ ಇದ್ರ ಮ್ಯಾಲೆ ನಾನು ಬೋಗಣಿ ಇಟ್ಕೊಂಡೆ ನೋಡಿರಿ. ಬೋಗಣಿ ಗರಮ್ ಆಗತ್ತನ್ ಬಿಡಮ್ರಿ ಇದಕ್ಕೆ. ಗರಮ್ ಆದ ಬಳಿಕ ಒಂದು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ ನೋಡಿರಿ.
ಎಣ್ಣೆಗೆ ಇದು ಆಗ್ಬೇಕಲ್ರಿ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಹಾಕಿ ನಾವು ಒಂದು ಎರಡು ಮಾಪಿನಷ್ಟು, ಎರಡು ಮಾಪು ನೋಡಿರಿ, ಎರಡು ಮಾಪಿನಷ್ಟು ಎಣ್ಣೆ ಹಾಕ್ಕೊಂಡು ಅದು ಗರಮ್ ಆದ ಬಳಿಕ ಹೆರ್ತಿತ್ತಲ್ರಿ ಎಣ್ಣೆ, ಅದು ತಿಳಿ ಆದ ಬಳಿಕ ಇವಾಗ ಜೀರಿಗೆ ಸಾಸ್ವೆ ಹಾಕೊಂಡು ನೋಡಿರಿ. ಜೀರಿಗೆ ಸಾಸ್ವೆ ಎಣ್ಣೆಗೆ ಒಂದು ಸ್ವಲ್ಪ ಚಟಪಟ ಚಟಪಟ ಸಿಡ್ದು ಕುದಿಯತನ ಬಿಡಂಬ್ರಿ ಅವಕ್ಕೆ. ನೋಡಿರಿ ಇವಾಗ ಕುದ್ದ ಬಳಿಕ ನಾನು ಬೆಳ್ಳುಳ್ಳಿ ಹಾಕೊಳಕತ್ತೀನಿ ನೋಡಿರಿ. ಬೆಳ್ಳುಳ್ಳಿ ಕುಟ್ಟಿ ಮಾಡಿ ಇಟ್ಕೊಂಡಿದಲ್ರಿ, ಅದು ಬೆಳ್ಳುಳ್ಳಿ ಹಾಕಿ ಇವಾಗ ಮಿಕ್ಸ್ ಮಾಡತ್ತೀನಿ ನೋಡಿರಿ. ಚೆಂದಾಗಿ ಒಂದು ಸ್ವಲ್ಪ ಕೆಂಪಗಾಗತನ ಬಿಡಂಬ್ರಿ ಅವಕ್ಕೆ. ಕೆಂಪಗಾಗನ ನಾನು ಎಲ್ಲ ಚಂದ ಕೆಂಪಗಾಗನ ಮಾಡೋಣ. ಏನು ಕುದಿಸಿಟ್ಕೊಂಡಿರ್ತೀವಲ್ರಿ Byali, ಅದು Byali ತೊಗೊಂಡು ಇದ್ರಾಗ ಹಾಕ್ಬೇಕು ರೀ. ಇವಾಗ ನೋಡಿರಿ ಎಷ್ಟು ಬ ಕೆಂಪು ಕುದ್ದ ಅಂತೇಳಿ ಬೆಳ್ಳುಳ್ಳಿ. ಇವಾಗ Byali ಹಾಕ್ಲತ್ತೀನಿ ನೋಡಿರಿ ಇದಕ್ಕೆ ಕುದಿಸಿಟ್ಕೊಂಡಿದ್ದು ನೋಡಿರಿ. ಅಷ್ಟು ಹಾಕ್ದೆ ಎಲ್ಲ ಬರಿಚಿ ಹಾಕ್ಲಾಗತ್ತೀನಿ ನೋಡಿರಿ ಅದ್ರ ಕುಕ್ಕರ್ದಂದೆಲ್ಲ. ಬೇಕಾದ್ರೆ ನಿಮ್ಗೆ ಒಂದು ಸ್ವಲ್ಪ ಅಳಸ್ಬೇಕಾಗಿತ್ತಂದ್ರೆ ಒಂದು ಸ್ವಲ್ಪ ನೀರು ಹಾಕೋಬೋದು. ನಮಗೆ ಇಷ್ಟೇ ಗಟ್ಟಿ ನಡೀತದೆ ರೀ, ಅದಕ್ಕೆ ನಾನು ನೀರು ಹಾಕಂಗಿಲ್ಲ, ಇಷ್ಟು ಗಟ್ಟಿನೇ ಇಟ್ಕೋತೀನಿ. ದಡ್ಕ ಅಂದ ಬಳಿಕ ಗಟ್ಟಿನೇ ಇರ್ಬೇಕು ರೀ, ಭಾಳ ತಿಳಿ ಆದ ಬಳಿಕ ತಿಳಿ ಆಗ್ಬಿಡ್ತೈತಿ ನೋಡಿರಿ. ಇವಾಗ ಎಷ್ಟು ಭಾರಿ ಬಂದದ ಅಂತೇಳಿ. ಇದು ಇವಾಗ ಕುದಿಸ್ಬೇಕ್ರಿ ಚಂದಾಗಿ ಇದಕ್ಕೆ ಗ್ಯಾಸಿನ ಮೇಲೆ ಇಟ್ಕೆರೆ. ಇವಾಗ ಸಾಂಬಾರು ಕುದಿಯಾಕತ್ತದ್ರಿ. ಸಾಂಬಾರು ಅಲ್ರಿ, ಇದು ರೀ ದಡ್ಕ ರೀ. ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ ಕುದಿಯಾಕತ್ತದಲ್ರಿ. ಇದು ಇವಾಗ ಆಲ್ರೆಡಿ ಕುದ್ದದ್ರಿ. ಇದು ತೆಗೆದಿಟ್ಕೆರೆ ನಾನು ಇವಾಗ ಬಿಸಿ ಬಿಸಿ ಅನ್ನಕ್ಕೆ ರೆಡಿ ಇಡ್ತೇನೆ ರೀ. ನೋಡ್ರಿ ಎಷ್ಟು ಭಾರಿ ಬಂದದ ಅಂತೇಳಿ. ಇವಾಗ ಇದಕ್ಕೆ ತೆಗೆದ್ಕೆರೆ ನಾನು ಅನ್ನಕ್ಕೆ ಇಡ್ತೀನಿ ರೀ. ನೋಡಿರಿ ಸೈಡಿಗೆ ತಕ್ಕೊಂಡ್ಕೆರೆ ಇವಾಗ ಅನ್ನಕ್ಕೆ ಇಡತ್ತೀನಿ. ಅಕ್ಕಿ ನೆನೆ ಇಟ್ಟಿದ್ದಲ್ರಿ, ನೀರು ಎಷ್ಟು ಹತ್ತಾವ ಅಷ್ಟು ನೋಡಿಕೊಂಡು ಅಕ್ಕಿ ಹಾಕೊಂಡೀನಿ ರೀ. ಇದಕ್ಕೆ ಇವಾಗ ಉಪ್ಪು ಹಾಕೋತೀನಿ ರೀ ನಾನು ರುಚಿಗೆ ತಕ್ಕಷ್ಟು. ಇದಕ್ಕೊಂದು ಸ್ವಲ್ಪ ಇವಾಗ ಎಣ್ಣೆ ಹಾಕ್ತೀನಿ ರೀ ನಾನು. ಉಪ್ಪು ಹಾಕೊಂಡ್ಕೆರೆ ಎಣ್ಣೆ ಹಾಕ್ಕೋಬೇಕು ರೀ. ಎಣ್ಣೆಗೆ ಉದೂರು ಮೆತ್ತಗೆ ಚಂದ ಆಗ್ತದೆ ರೀ. ಇವಾಗ ಎಣ್ಣೆ ಹಾಕೋತೀನಿ ನೋಡಿರಿ ಇದಕ್ಕೆ. ಅಷ್ಟೇ ಸ್ವಲ್ಪ ರೀ, ಜಾಸ್ತಿ ಏನಲ್ಲ. ಎಣ್ಣೆ ಹಾಕೊಂಡು ಪಾಣಿ ಹೊಡ್ಕೊಂಡು ನೀರು ಇದು ಮಾಡಿದ್ರಿ ಅದನ್ನು ಚಂದ ಆಗ್ತದೆ. ಹಿಂಗೆ ಹಸಿ ನೀರನ್ನ ಹಾಕಿದ್ರೂ ಚಂದ ಆಗ್ತದೆ ರೀ, ಮೆತ್ತಗೆ ಆಗ್ತದೆ, ಆಮೇಲೆ ಉದುರು ಆಗ್ತದೆ ರೀ. ಇವಾಗ ಹಾಕ್ದಲ್ರಿ. ಇವಾಗ ಕುಕ್ಕರ್ ಡಕ್ಕಣ ಹಾಕ್ತೀನಿ ರೀ. ಇವಾಗ ಕುದೀತದೆ ರೀ ಎರಡು ಸೀಟಿ.
ನೋಡ್ರಿ ನೋಡ್ರಿ ಇಲ್ಲಿ ಚಿಕ್ಕ ಅಡ್ಗೆ ನೋಡ್ರಿ ಇಲ್ಲಿ ದಡಕ ಅಂತ ಆಗ್ಯದ. ಆಮೇಲೆ ಈ ಕಡೆ ನೋಡ್ರಿ ಅನ್ನಕ್ಕೆ ಇಟ್ಟೀನಿ, ಇನ್ನು ಅನ್ನ ಕುದಿಬೇಕು, ಇನ್ನೂ ಕುದ್ದಿಲ್ಲ. ಇವಾಗ ಎರಡು ಇದಾಗನ ನಿಮಗೆ ಸೇರಿ ತೋರಿಸ್ತೀನಿ ರೀ ಹೆಂಗಾಗ್ಯದ ದಡಕ ಅಂತೇಳಿ. ನೀವು ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ ಹೆಂಗಾಗ್ಯದ ಅಂತೇಳಿ. ನಾನು ಖುಷಿ ಆಗ್ತದ್ರಿ ನನಗೆ ನೀವು ಕಮೆಂಟ್ ಮಾಡಿದ್ರಂದ್ರೆ. ನಾನು ವಿಡಿಯೋ ಮಾಡಿ ಹಾಕಿದ್ಕೆ ಕಮೆಂಟ್ದಾಗ ಒಳ್ಳೆ ಒಳ್ಳೆ ಕಮೆಂಟ್ದಾಗ ನೀವು ತ ಒಳ್ಳೇದು ಒಳ್ಳೇದು ಹಾಕಿದ್ರಿ ಅಂದ್ರೆ ನನಗೆ ಖುಷಿ ಆಗ್ತದಲ್ರಿ. ಕಮೆಂಟ್ದಾಗ ಇಷ್ಟು ಚಲೋ ಕಮೆಂಟ್ ಬಂದವ ಅಂತೇಳಿ. ಮತ್ತು ಮುಂದಿನ ವಿಡಿಯೋದಾಗ ಹೇಳ್ರಿ ನೀವು ಹಾಗೆ ಮತ್ತು ನಾನು ಏನು ಮಾಡ್ಬೇಕಂತೇಳಿ ನಾನು ಮಾಡ್ತೀನಿ ರೀ. ನನ್ನ ಕೈಲಿ ಆಯ್ತು ಮಾಡ್ತೀನಿ. ಆದ್ರೆ ನೀವು ಹೆವಿ ತುಟ್ಟಿ ಇದ್ದಿದ್ದು ಏನು ರೀ ಹಿಂಗೆ ಹೇಳಬೇಡ್ರಿ. ನಮ್ಮ ಮನ್ಯಾಗ ಏನಿರ್ತದಲ್ಲ ಅದೇ ಡೈಲಿ ಉಣೋದು ಅದೇ ಹೇಳಿದ್ರಂದ್ರೆ ಅದೇ ಮಾಡಿ ತೋರ್ಸಕ್ಕೆ ನನಗೆ ಈಜಿ ಆಗ್ತದೆ ರೀ. ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತೀನಿ ನಾನು. ಹೆಂಗಾಗ್ಯದ ಅಂತೇಳಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಇಲ್ಲ ಅಂದ್ರೆ ಬಿಡಿರಿ, ನಿಮ್ಮ ಮೇಲೆ ಏನು ಜೋರಿ ಇಲ್ಲ.
ಆ ಕಮೆಂಟ್ ಇಷ್ಟ ಆಗಿತ್ತು ಅಂತ ಕೇಳ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿರಿ. ನೋಡಿರಿ, ಸ್ಪೆಷಲ್ ಆದ ದಡಕ ಆಮೇಲೆ ರೈಸ್ ರೆಡಿ ಐತೆ ನೋಡ್ರಿ, ಅಂದ್ರೆ ಅನ್ನ ರೀ. ಇವಾಗ ನಾನು ಇದಕ್ಕೆ ಉಳ್ಳಕ್ಕೆ ತೊಗೊಂಡೀನಿ ರೀ. ನಿಮ್ಗೆ ಟೇಸ್ಟ್ ಹೆಂಗಾಗ್ಯದ ಅಂತ ಹೇಳ್ತೀನಿ ರೀ ನಾನು. ನೋಡ್ರಿ ಎಷ್ಟು ಭಾರಿ ಕಾಣತ್ತದ ಅಂತೇಳಿ. ಟೇಸ್ಟ್ ಅಂತೂ ಸೂಪರ್ ಆಗ್ಯದ ನೋಡ್ರಿ. ದಡ್ಕದು ಹುಳಿ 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 ಚಂದ ಹತ್ತದ ರೀ. ಎರಡು ಟಮಾಟೆ ಹಾಕಿವಲ್ರಿ, ಚಂದಾಗ್ಯದ, ಸೂಪರ್. ಇವು ಸೂಪರ್ ಆಗ್ಯದ ನೋಡ್ರಿ. ಕೂತಾವ್ರಿ ನಮ್ಮ ಶಾದ ನಮ್ಮ ಶಾದ ಒಂದು ಬೈಟ್ ತಿನ್ನಿಸ್ತೀನಿ ರೀ ನಾನು. ಚಂದಾಗ್ಯದ, ಚಂದಾಗ್ಯದತ್ರಿ ನೋಡ್ರಿ, ಎಷ್ಟು ಚೆನ್ನಾಗ್ಯದ. ಮಾಮ ಅವರು ಹೋಗ್ಯಾರ್ರಿ, ಅವರು ಅವ್ರಿಗೂ ಬರ್ನ ಕೊಡ್ತೀನಿ. ಬರ್ರಿ ಎಲ್ಲರೂ ಊಟ ಮಾಡೋಣ. ನಾವರಿ ಇವಾಗ ಊಟ ಮಾಡ್ತೀವಿ ರೀ. ಟೇಸ್ಟ್ ಅಂತೂ ಮಸ್ತ್ ಆಗ್ಯದ ರೀ. ನೀವು ಮನ್ಯಾಗ ಟ್ರೈ ಮಾಡಿ ಹೇಳ್ರಿ ಹೆಂಗಾಗ್ಯದ ಅಂತ ಕಮೆಂಟ್ದಾಗ ತಿಳಿಸ್ರಿ ನನಗೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿರಿ, ಕಮೆಂಟ್ ಮಾತ್ರ ಮಾಡೋದು ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.